ಶಿಕ್ಷಣವಿಲ್ಲದೇ, ಫಾರ್ಮಲ್ ಎಜುಕೇಷನ್ ಇಲ್ಲದೇ, ಪ್ರಮೋದ ಹೆಗಡೆ ಅವರು ಹೇಳಿದ ಹಾಗೆ ಕೃಷಿಯಲ್ಲಿ PhD ಅಂತ, ಕೃಷಿಯಲ್ಲಿ ಅಲ್ಲ, ಜೀವನದಲ್ಲಿ ಲೈಫ್ ಸೈನ್ಸಲ್ಲಿ PhD ಮಾಡಿದ್ರು. ಜೀವನ ವಿಜ್ಞಾನ ಅಂದರೆ ಏನು, ಬದುಕನ್ನು ಹೇಗೆ ಬದುಕಬೇಕು, ಮೌಲ್ಯಗಳೇನು, ಅದನ್ನು ಸ್ಪಷ್ಟವಾಗಿ ಅರಿತುಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕುವಂಥವರು ಗ.ನಾ.ಕೋಮಾರ. ನಾನು ಆಗಿನ ಕಾಲದಲ್ಲಿ ಪ್ರಭಾವಿತನಾಗಿದ್ದು ಅಪ್ಪಯ್ಯ ಅಬ್ಬಯ್ಯ ಒಂದು ಆರ್ಥಿಕ ದುಸ್ಥಿತಿ ಆದ್ರೂ ಸಮಾಜದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗುವಂಥ ಒಂದು ನಡವಳಿಕೆ, ಅಣ್ಣನ ಸಾಹಿತ್ಯದ ಚಿಂತನೆ, ಸಾಮಾಜಿಕ ಕಳಕಳಿ. GS ಭಟ್ರಲ್ಲಿ ಕೂತ್ಕೊಂಡು ಸ್ಮೈಲ್ ಕೊಡ್ತಾ ಇದ್ದಾರೆ ಗಣಪತಿ ಭಟ್ರು. ನಾನು IPS ಬರೆಯಬೇಕಾದ್ರೆ ಕನ್ನಡ ಸಾಹಿತ್ಯವನ್ನು ಒಂದು ವಿಷಯವಾಗಿ ತಗೊಂಡು ಪರೀಕ್ಷೆಯನ್ನು ಬರೆದಾಗ ನಾನು ಯಾವಾಗಲೂ ನನ್ನ ಮಿತ್ರರಿಗೆ ಹೇಳ್ತಾ ಇದ್ದೆ, ನಿದ್ರೆಯಿಂದ ಎಬ್ಸಿ ನನ್ನನ್ನು ಪರೀಕ್ಷೆ ಬರೆಯೋಕ್ಕೆ ಹೇಳಿ, ನಾನು ಕನ್ನಡ ಸಾಹಿತ್ಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ತೀನಿ ಅಂತ. ನಾನು ನನ್ನ ವಿಶ್ವಾಸದಿಂದ ಬರದೆ ಅದರ ಹಿನ್ನೆಲೆ ನಮ್ಮ ಮನೆಯಲ್ಲಿ ನಡೀತಾ ಇರುವಂತಹ ಸಾಹಿತ್ಯ ಚಟುವಟಿಕೆಗಳು. ನಾನು ಅವರ ಕಾರ್ಯದರ್ಶಿಯ ಥರ ಎಷ್ಟೊಂದು ಸರ್ಕಾರಿ ತಹಶೀಲ್ದಾರರಿಗೆ, BDOಗೆ, DCಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ GV ಇದು KB ಅವರಿಗೆ ಪತ್ರ ಬರೆಯೋಕ್ಕೆ ನನ್ನನ್ನು ಕೂರಿಸೋರು. ನಾನು ಹೈಸ್ಕೂಲ್ ವಿದ್ಯಾರ್ಥಿ ಆಗಿದ್ದಾಗ ಮನೆಗೆ ಬಂದಾಗ ಪತ್ರ ಬರೆಯೋಕ್ಕೆ. ಇವತ್ತು ಕೂಡ ನಾನು ಗುಜರಾತ್ನಲ್ಲಿ ಡ್ರಾಫ್ಟಿಂಗ್ ಅಥವಾ ಲೆಟರ್ ಡ್ರಾಫ್ಟಿಂಗಲ್ಲಿ ಶ್ರೇಷ್ಠನಾಗಿದ್ದರೆ ಆವಾಗ ನಾನು ಅವರ ನೇತೃತ್ವದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದು ನನಗೆ ಇಂದು ಉಪಯೋಗ ಆಗ್ತದೆ. ಮೂರನೇದಾಗಿ ನಾನು ಸೇವೆಯನ್ನು ಸೇರಿಕೊಂಡ್ಮೇಲೆ ಅದಕ್ಕೆ SN Gaon.
Machine ಆಗಿರ್ತಾರೆ, ಯಾಂತ್ರಿಕರಾಗಿರ್ತಾರೆ. ಹಾಗಾಗಿ ನಾವು ಬಹಳ ಎಚ್ಚರದಿಂದ ಗಮನಿಸಬೇಕಾದಂಥ ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಏನು ಅಂತಂದರೆ, ಇದು ನಮ್ಮ ಆಯ್ಕೆಯ ಪ್ರಶ್ನೆ. ನಾವು ನಮ್ಮ ಗ್ರಾಮಗಳಲ್ಲಿ ಊರಿನಲ್ಲಿದ್ದು ಮನುಷ್ಯರಾಗೇ ಇರೋಣವೇ, ಅಥವಾ ಒಂದು ಊರಿನ ವೇಷದಲ್ಲಿ ಇರುವಂಥ ಬೆಂಗಳೂರಿನಂಥ ಒಂದು ನಗರದಲ್ಲಿ ನಾವು ಹೇಗಿರಬೇಕು, ಇರಬೇಕೇ ಬೇಡ ಅನ್ನುವಂಥ ಆಯ್ಕೆ ಪ್ರಶ್ನೆ. ಈಗ ಯಾವುದೇ ಒಂದು ಗ್ರಾಮವನ್ನು ನೋಡಿ ನೀವು, ಆ ಗ್ರಾಮಕ್ಕೆ 3 ತಲೆಮಾರಿನ ಅಸ್ತಿತ್ವ ಇರ್ತದೆ, ನೆನಪಿರ್ತದೆ. ಈಗ ನನ್ನ ವಯಸ್ಸಿನವರಿಗೆ, ಈ ವರ್ತಮಾನ ಕಾಲದ ಈ ನನ್ನ ವಯಸ್ಸಿನವರಿಗೆ ನನ್ನ ಊರು ಹೀಗೆ ಕಾಣಿಸ್ತಾ ಇದೆ.
ಅಲ್ಲಿ ಅನೇಕ ಜನ ಪ್ರಸ್ತಾಪ ಮಾಡಿದ್ದಾರೆ, ಹೊಸದಾಗಿ ನಾನು ಹೇಳಬೇಕಾಗಿಲ್ಲ. ಬೀಗ ಕೊರತೆಗಳಿದ್ದ ಊರಾಗಿತ್ತು ಅಂತಕ್ಕಂಥದ್ದು ಯಲ್ಲಾಪುರ ತಾಲೂಕಿನ ಪಶ್ಚಿಮ ಭಾಗವೇ ಬಹುತೇಕ ಆಗಿತ್ತು. ಅದು ಹೊಸದೇನಲ್ಲ. ಇವತ್ತು ಒಂದಿಷ್ಟು ನಾವು ಅಭಿವೃದ್ಧಿಗಳನ್ನು ಕಂಡಿದ್ದೇವೆ, ಅದು ಬೇರೆ ಮಾತು. ಆದರೆ ಆವತ್ತಿನ ದಿನಮಾನಗಳಲ್ಲಿ ಈ ಒಂದು ಹಂಚಿಕೊಳ್ಳುವ ಪ್ರಕ್ರಿಯೆಗಳ ಜೊತೆಯಲ್ಲಿ ಈ ನಾವು ತೊಡಗಿಕೊಂಡು ನಮ್ಮ ಕುಟುಂಬದ ಜೊತೆಗೆ, ನಮ್ಮ ಊರಿನ ಜೊತೆಗೆ ಎಲ್ಲ ಮಾಡಿಕೊಂಡು ಏನೇನೋ ಮಾಡ್ಕೊಂಡು ಹೋಗಬೇಕು ಅನ್ನೋಂಥ ಸಂದರ್ಭದಲ್ಲಿ ನಮಗೆ ಒಂದು ಹೊಸ ಅವಕಾಶಗಳನ್ನು ಒಂದಿಷ್ಟು ಜನರ ಜೊತೆಗೆ ಇನ್ನಷ್ಟು ಮತ್ತಷ್ಟು ಬೆರೆಯುವುದಕ್ಕೆ ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ದು ನಮ್ಮ ಇಲ್ಲೇ ಕೂತಿದ್ದಾರೆ ಹಿರಿಯ ಸ್ನೇಹಿತರಾದಂಥ ಎಸ್.ಎನ್. ಗಾಂವ್ಕರ್ ಅವರು. ಯುವಕ ಮಂಡಲಕ್ಕೆ ತಂದರು. ಯುವಕ ಮಂಡಲದ ಮೂಲಕ ಆವತ್ತಿನ ದಿನಮಾನಗಳಲ್ಲಿ ಅವರು ಮುಂದಾಳತ್ವದಲ್ಲಿ ನಾವು ಒಂದು ದೃಷ್ಟಿಯಿಂದ ಅಗಾಧ ಸಾಧನೆಯನ್ನು ಮಾಡಿದ್ದೇವೆ. ಇವತ್ತೆಲ್ಲ ಯಾಂತ್ರೀಕರಣದ ಯುಗದಲ್ಲಿ ರಾತ್ರಿ ಬೆಳಗಾಗುವವರೊಳಗೆ.
ಸ್ಮರಿಸುತ್ತೇವೆ. ಪಾರಂಪರಿಕ ಶಿಕ್ಷಣ ಪಡೆಯುವುದಕ್ಕಿಂತ ಹೆಚ್ಚಿನ ಜ್ಞಾನವನ್ನು ಮತ್ತು ಸಾಮಾಜಿಕ ಅರಿವನ್ನು ಸ್ವಾಧ್ಯಾಯ, ಕುತೂಹಲ ಹಾಗೂ ಲೋಕದ ಬಗೆಗಿನ ಆಸಕ್ತಿಯಿಂದ ಸಾಧಿಸಿದ ಶಕ್ತಿ ತಮ್ಮದು. ಲೋಕಾನುಭವ ಮತ್ತು ಸಾಮಾಜಿಕ ಕಳಕಳಿಯನ್ನೇ ಬಲವಾಗಿಸಿಕೊಂಡು ಸಮುದಾಯಕ್ಕೆ ಸೇವೆ ಒದಗಿಸುವ ಅವಕಾಶಗಳನ್ನು ಸಮರ್ಥವಾಗಿ ನಿಭಾಯಿಸಿದ ಹಿರಿಮೆ ತಮ್ಮದು.